ಬೆಳಗಿನ ಜಾವ ಕಾರ್ಯಾಚರಣೆ ಮಾಡಿ ಬಾಲ ಕಾರ್ಮಿಕರಾಗಿ ದುಡಿತಾ ಇದ್ದಂತ ಹದಿಮೂರು ಜನ ಮಕ್ಕಳನ್ನ ಸಂರಕ್ಷಣೆ ಮಾಡಿ ಕೊನೆಗೆ ಒಂದು ಘಟನೆ ದುರಂತದಲ್ಲಿ ಕೊನೆಗೊಳ್ಳೋದನ್ನ ನಮ್ಮ ಮುಂದೆ ಅವರು ಚಿತ್ರಣವನ್ನ ಕಟ್ಟಿಕೊಟ್ಟಿದ್ದಾರೆ. ಹಾಗೆಯೇ ಚಂದ್ರಶೇಖರ್ ಅವರು ಕನ್ನಡ ಉಪನ್ಯಾಸಕರು, ಅವರು ಅದ್ಭುತ ಭಾಷಣಕಾರರು, ಸುಮಾರು ಇಪ್ಪತ್ತೈದು ವರ್ಷಗಳ ಸುದೀರ್ಘ ಸೇವೆ ಇದೆ ಅವರಿಗೆ. ಅವರು ಕೆಲವು ದೃಷ್ಟಾಂತಗಳನ್ನು ನಿಮಗೆಲ್ಲ ಹೇಳಿದ್ರು. ಅದರಲ್ಲಿ ಸತ್ಯ, ಭ್ರಮೆ ಆ ಪದಗಳನ್ನು ನೀವು ಜೀವನದಲ್ಲಿ ಮರೆಯೋದಿಲ್ಲ. ನಿಮಗೆ ಯಾವ ಬುಕ್ ಓದಿದ್ರು ಕೂಡ ಭ್ರಮೆ ಮತ್ತು ಸತ್ಯಕ್ಕೆ ಏನು ವ್ಯತ್ಯಾಸ ಅಂದ್ರೆ ದೃಷ್ಟಾಂತಗಳನ್ನು ಎಷ್ಟು ಓದಿದ್ರು ನಿಮ್ಗೆ ಅರ್ಥ ಆಗ್ತಿತ್ತೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಸತ್ಯ ಯಾವುದು, ಭ್ರಮೆ ಯಾವುದು ಅನ್ನೋದನ್ನ ಕೆಲವೇ ನಿಮಿಷಗಳಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ನಾವೆಲ್ಲ ಅಂದ್ಕೊಳ್ತೀವಿ ಈ ಜಗತ್ತು ಬಹಳ ಸುಂದರವಾಗಿದೆ, ನಮ್ಮ ಬ- ಮಕ್ಕಳ ಬದುಕೆಲ್ಲ ಸುಂದರವಾಗಿದೆ ಅಂತಕ್ಕಂಥ ರೀತಿಯಲ್ಲಿ ನಾವೆಲ್ಲ ಅಂದ್ಕೊಂಡಿರ್ತೀವಿ. ಆದ್ರೆ ನಿಜವಾಗದು ಸತ್ಯನಾ? ಇಲ್ಲ, ಅದು ನಮ್ಮ ಭ್ರಮೆ. ಗೊತ್ತಾಯ್ತಲ್ಲ? ಎಲ್ಲಾ ಮಕ್ಕಳು ಸುಂದರವಾದ ಬದುಕನ್ನ ಕಟ್ಟಿಕೊಂಡಿದ್ದಾರೆ ಅಂತಕ್ಕಂಥದ್ದು ಭ್ರಮೆ. ಯಾಕೆ ಅಂದ್ರೆ ನಾವು ಕಳೆದ ತಿಂಗಳುಗಳ ಹಿಂದೆ ನೋಡಿದಾಗ ನೀವು ವಾಹಿನಿಗಳಲ್ಲಿ ಪ್ರಚಾರ ಆಗಿರೋದನ್ನ, ಪ್ರಸಾರ ಆಗಿರೋದನ್ನ ನೋಡ್ಬೋದು. ಪೋಷಕರೇ ಪೋಷಕರೇ ಮಕ್ಕಳಿಗೆ ಹಿಂಸೆಯನ್ನ ಕೊಡುವಂಥದ್ದು, ಪೋಷಕರೇ ಮಕ್ಕಳ ಬಾಳಿಗೆ ಮುಳುವಾಗ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೀವಿ. ಹಾಗೇನೆ ಈ ಒಂದು ಬಾಲಕಾರ್ಮಿಕ ಪದ್ಧತಿಗೂ ಕೂಡ ಹಲವಾರು ಸಮಸ್ಯೆಗಳು ಒಂದೊಂದಾಗಿ ಅಂಟ್ಕೊಂಡಿರ್ತವೆ. ಅದರಲ್ಲಿ ಬಾಲ್ಯ ವಿವಾಹ ಪದ್ಧತಿ ಬಗ್ಗೆನೂ ಕೂಡ ನಿಮಗೆ ಹೇಳಿದ್ದಾರೆ. ಚಿಕ್ಕ ವಯಸ್ಸಿಗೆನೆ ಮದುವೆ ಮಾಡೋದ್ರಿಂದ ಏನಾಗುತ್ತೆ, ಅವರಿಗೆ ಹುಟ್ಟತಕ್ಕಂತಹ ಮಕ್ಕಳು ಅನಾಥ ಆಗಿ ಹೋಗ್ಬಿಡ್ತಾರೆ. ಆದ್ರೆ ನಮ್ಮ ಸರ್ಕಾರ ಯಾವುದೇ ಕಾರಣಕ್ಕೂ ಅಂತ ಮಕ್ಕಳನ್ನ ಅನಾಥ ಮಾಡ್ಲಿಕ್ಕೆ ಬಿಡೋದಿಲ್ಲ. ಯಾವುದೇ ಒಂದು ಮಗು ಸಿಕ್ಕಿದ್ರು ಕೂಡ ಅದನ್ನ ನಾವು ಸಂರಕ್ಷಣೆ ಮಾಡ್ತಾ ಇದೀವಿ, ಆ ಮಕ್ಕಳನ್ನ ಕಾಪಾಡ್ಕೊಳ್ತಾ ಇದೀವಿ. ನಿಮಗೆ ತಿಳಿದಿರ್ಲಿ, ಆದಿಲಿ ಬೇರೆ ಬೇರೆ ಕಡೆ ಮಕ್ಕಳು ನಮಗೆ ಏನು ಸಿಗ್ತವೆ ಅಂತವುಗಳನ್ನ ನಾವು ಅನಾಥ ಮಾಡ್ಲಿಕ್ಕೆ ಬಿಡೋದಿಲ್ಲ. ಮಕ್ಕಳನ್ನ ನಾವು ಸಂರಕ್ಷಣೆ ಮಾಡ್ಕೊಂಡು ಕಾಪಾಡ್ಕೊಳ್ತೀವಿ. ಆ ಮಕ್ಕಳನ್ನ ನಾವು ದತ್ತು ಕೊಡ್ತೀವಿ. ನಿಮಗನ್ಸುತ್ತೆ ಒಂದ್ ಮಗು ಬೀದಿಲಿ ಬೀದಿ ಪಾಲಾಗ್ಬಿಡ್ತಲ್ಲ ಈ ಮಗು ಅಂತ ಅನ್ಸುತ್ತೆ. ಆದ್ರೆ ಆ ಮಗು ಎಲ್ಲಿಗೆ ಹೋಗಿದೆ ಗೊತ್ತಾ? ಪ್ರಪಂಚದ ಬೇರೆ ಬೇರೆ ಭಾಗಗಳಿಗೆಲ್ಲದಕ್ಕೂ ಕೂಡ ದತ್ತು ತಗೊಂಡಿದ್ದಾರೆ. ನಮ್ಮಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸಿಕ್ಕಿರ್ತಕ್ಕಂಥ ಮಕ್ಕಳು ಇವತ್ತು ಸಿಂಗಾಪುರ್ಗೆ ಹೋಗಿದೆ, ರಾಜಸ್ಥಾನ್ಗೆ ಹೋಗಿದೆ, ತಮಿಳ್ನಾಡಿಗೆ ಹೋಗಿದೆ, ಮೊನ್ನೆ ಯು ಕೆಗೆ ಹೋಗಿದೆ. ಗೊತ್ತಾಯ್ತಲ್ಲ? ಇಂಥ ಮಕ್ಕಳು ಕೂಡ ನಾವು ಸಂರಕ್ಷಣೆ ಮಾಡ್ತಾ ಇದ್ದೀವಿ. ಅಂದ್ರೆ ಮಕ್ಕಳನ್ನ ನಾವು ಏನು ಝೀರೋ ಟು ಏಯ್ಟೀನ್ ಅಂತ ಕರಿತೀವಿ, ಆಗ್ತಾನೆ ಹುಟ್ಟಿದಂತ ಮಕ್ಕಳನ್ನ ಪೋಷಣೆ ಮಾಡಿ ಕಾಪಾಡ್ತಾ ಇದ್ದೀವಿ. ಅದರಲ್ಲೂ ಕೂಡ ಬಾಲ ಕಾರ್ಮಿಕರು, ಕಿಶೋರ ಕಾರ್ಮಿಕರು ಬೀದಿಯಲ್ಲಿ ಅಥವಾ ಯಾವುದಾದ್ರೂ ಒಂದು ಸಂಘ ಸಂಸ್ಥೆಗಳಲ್ಲಿ ಅಥವಾ ಯಾವುದೇ ಒಂದು ಗಣಿಗಾರಿಕೆ ಪ್ರದೇಶಗಳಲ್ಲಿ ಏನಾದ್ರೂ ಸಿಕ್ಕಿದ್ರೆ ಸಂಬಂಧಪಟ್ಟವರ ಮೇಲೆ ಕಾನೂನು ಕ್ರಮನೂ ಕೂಡ ಆಗ್ತಾ ಇದೆ. ಆ ಮಕ್ಕಳನ್ನ ಸಂರಕ್ಷಣೆ ಮಾಡಿ ನಾವು ಆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ, ಶಿಕ್ಷಣವನ್ನ ಮುಂದುವರಿಸ್ತಕ್ಕಂತ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ.